ಇಲ್ಲ, ನಾನು ಎವ್ರಿ ಸ್ಟೆಪ್ ಪ್ಲಾನ್ ಮಾಡಿದ್ದೀನಿ. ಅದಕ್ಕಾಗಿಯೇ ಟೂ ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತಾ ಇದ್ದೀನಿ. ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸಸೈಸ್, ಒಂದು ಎನ್ಕ್ವೈರಿ ಮಾಡೋಕ್ಕಂತಾನೆ ಬಂದಿದ್ದೀನಿ. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಒಂದು ಆ, ವಿನಂತಿ ಮಾಡ್ತೀನಿ. ಈಗ ಈ ಒಂದು ಪ್ರಕರಣದ ಕುರಿತಾಗಿ ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸಸೈಸ್, ಒಂದು ಎನ್ಕ್ವೈರಿ ಮಾಡೋಕ್ಕಂತಾನೆ ಬಂದಿದ್ದೀನಿ. ಎನ್ಕ್ವೈರಿ ಪ್ರಕ್ರಿಯೆಯಲ್ಲಿದೆ ಆ್ಯಂಡ್ ಹಂತ ಹಂತವಾಗಿ, ಸ್ಟೆಪ್ ಬೈ ಸ್ಟೆಪ್. ನಾನು ಬೆಳಗ್ಗೆ ಹತ್ತು ಗಂಟೆಯಿಂದನೂ ಇದೇ ವಿಚಾರವಾಗಿ ನಮ್ಮ ಕನ್ಸರ್ನ್ ಆಫೀಸರ್ಸಿಂದನೂ ಒಂದು ಏನೋ ಬ್ರೀಫಿಂಗ್ ತೊಗೊಂಡು, ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ, ಇನ್ನೂ ಹೆಚ್ಚಿನ ರೆಕಾರ್ಡ್ಸು ಮತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಆ, ಇದ್ದೇನೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ. ಸೊ ಈ ಹಂತದಲ್ಲಿ ಬೇಸಿಕಲಿ ನಾನು ಈ ವಿಚಾರಣೆ ಕುರಿತಾಗಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು ಬೇಗ ಸರ್ಕಾರಕ್ಕೆ ನನ್ನ ಏನೋ ವರದಿಯನ್ನು ಸಲ್ಲಿಸಬೇಕಿದೆ, ಸಲ್ಲಿಸ್ತೀನಿ. ಸೊ ಈ ಹಂತದಲ್ಲಿ ನಾನು ಏನು ಪ್ರಶ್ನೆಗಳನ್ನೂ ತಗೊಳ್ಳಲ್ಲ. ಇನ್ಫ್ಯಾಕ್ಟ್ ನಾನು ಮಾತಾಡೋಗಿಲ್ಲ. ಆದರೂ ಎಲ್ಲ ಮಾಧ್ಯಮ ಮಿತ್ರರು ಬಂದು ಭಾಳಷ್ಟೊತ್ತು ವೇಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು. ಸೊ ನಾವು ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಾನೆ ಇದ್ವಿ, ಕಂಟಿನ್ಯೂಸ್ಲಿ ಈ ವಿಚಾರಣೆ ನಡೀತಾನೆ ಇತ್ತು. ಸೊ ಹಾಗಾಗಿ ಎಲ್ಲರೂ ನಮಗೆ ಏನು ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಇಲ್ಲ, ನಾನು ಎವ್ರಿ ಸ್ಟೆಪ್ ಪ್ಲಾನ್ ಮಾಡಿದ್ದೀನಿ. ಅದಕ್ಕಾಗಿಯೇ ಟೂ ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತಾ ಇದ್ದೀನಿ. ಇಲ್ಲ, ಅದೇ ಹೇಳಿದ್ನಲ್ಲ, so I have my plan. So ನಾನು ಹೇಳಲ್ಲ ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ. ಸೊ ಒಟ್ಟು ನನ್ನ ಒಂದು ಆನೆಸ್ಟ್ ಎಫರ್ಟ್ನ ಹಾಕಿ ಈ ವಿಚಾರದಲ್ಲಿ ಆ್ಯಂಡ್ ಒಂದು ಆ, ಏನೋ ನಿಷ್ಠೆಯಿಂದನೇ ಒಂದು ವಿಚಾರಣೆನ ನಡೆಸಿ, ಪ್ರಾಪರಾಗಿ ವರದಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಸಲ್ಲಿಸ್ತೀನಿ. ಓಕೆ.